Morning friends. Good morning Keerthana. Friends, ನಿಮ್ಮ ಹತ್ರ ಇರೋ ಯಾವ್ದಾರ ಒಂದೊಂದು ವಸ್ತುನ ನನಗೆ ಕೊಡಿ.
ಯಾಕೆ ಕೀರ್ತನ?
ಇರು ಸ್ವಲ್ಪ, ನಿನಗೇನೋ ತಿಳಿಸ್ ನಿಮ್ಗೆಲ್ಲ ಏನೋ ತಿಳಿಸ್ಕೊಡ್ತೀನಿ.
ಹಾಗಾದ್ರೆ ಇದು ತಗೋ.
ಈ ಸ್ಥ- ಈ ವಸ್ತು ಎಲ್ಲ ಸ್ಥಳವನ್ನ ಆಕ್ರಮಿಸ್ತಾ ಇದೆ. ಈ ಸ್ಕೆಚ್ ಪೆನ್ ಇದಕ್ಕೆ ಬೇಕಾದಷ್ಟು ಸ್ಥಳವನ್ನು ಮಾತ್ರ ಆಕ್ರಮಿಸುತ್ತೆ. ಹಾಗೆ ಈ ಜಾಮಿಟ್ರಿ ಬಾಕ್ಸ್ ಸ್ಥಳವನ್ನು ಸುಧಾ ಆಕ್ರಮಿಸುತ್ತೆ. ಏನು? ಇದಕ್ಕೆ ತೂಕ ಇದೆಯಾ? ಹಾಗಾದ್ರೆ ಈ ಪೆನ್ಸಿಲಿಗೆ ತೂಕ ಇದೆಯಾ? ಇವೆರಡರಲ್ಲಿ ಯಾವ್ದಕ್ಕೆ ತೂಕ ಜಾಸ್ತಿ? ಹಾಗಾದ್ರೆ ಈ ಸ್ಕೇಲಿಗೂ ಸುಧಾ ತೂಕ ಇದೆಯಾ? ಹಾಗಾದ್ರೆ ಈಗ ತೂಕ ಹೋಗಿ ರಾಶಿ ಅಂತ ಹೇಳೋಣ. ಇವೆರಡರಲ್ಲಿ ಯಾವ್ದಕ್ಕೆ ರಾಶಿ ಜಾಸ್ತಿ ಇದೆ? ಇಲ್ಲಿ ನೋಡ್ರಿ, ಇದಕ್ ರಾಶಿ ಇದೆಯಾ? ಇದಕ್ ರಾಶಿ ಇದೆಯಾ? ಇದಕ್ ರಾಶಿ ಇದೆಯಾ? ಈ ವಾಚಿಗೂ ರಾಶಿ ಇದೆಯಾ? ಅಲ್ಲೆಲ್ಲೋ ಒಂದ್ ಸ್ಕೂಟರ್ ನಿಲ್ಸಿರ್ತಾರೆ, ಅದಕ್ಕೂ ರಾಶಿ ಇದೆಯಾ? ಇಲ್ಲಿ ನೋಡ್ರಿ, ಈ ಸ್ಕೆಚ್ ಪೆನ್ ನಾನು ಇಲ್ಲಿ ಇಡ್ತಾ ಇದ್ದೀನಿ. ಸ್ಥಳವನ್ನ ಆಕ್ರಮಿಸುತ್ತೆ ಮತ್ತೆ ನೀವ್ ಹೇಳ್ದಂಗೆ ರಾಶಿಯನ್ನು ಕೂಡ ಹೊಂದಿದೆ. ಹಾಗೆ ಈ ಜಾಮಿಟ್ರಿ ಬಾಕ್ಸ್ ರಾಶಿಯನ್ನು ನೀವ್ ಹೇಳ್ದಂಗೆ ರಾಶಿ ಹೊಂದಿದೆ. ನಾನು ಇಡ್ತಾ ಇದ್ದೀನಿ ನೋಡ್ರಿ, ಸ್ಥಳವನ್ನು ಸುತ್ತ ಆಕ್ರಮಿಸುತ್ತೆ. ಹಾಗೆ ಈ ವಾಚು ನೀವ್ ಹೇಳ್ದಂಗೆ ರಾಶಿ ಹೊಂದಿದೆ, ಸ್ಥಳವನ್ನು ಸುತ್ತ ಆಕ್ರಮಿಸುತ್ತೆ.
ಹಾಗಾದ್ರೆ ಇವೆಲ್ಲ ವಸ್ತುವನ್ನ ಇವೆಲ್ಲ ವಸ್ತುವು ರಾಶಿಯನ್ನು ಹೊಂದಿದೆ ಮತ್ತು ಸ್ಥಳವನ್ನು ಆಕ್ರಮಿಸುತ್ತೆ. ಇವೆಲ್ಲವನ್ನು ದ್ರವ್ಯ ಅನ್ಬಹುದಾ?
ಆಗ್ಬಹುದು.
ಹಾಗಾದ್ರೆ ನಮ್ಮ ಸುತ್ತಮುತ್ತಲಿನ ದ್ರವ್ಯ ಪಾಠದ ಪಾಠವನ್ನ ತಿಳಿಯೋಣ.
ಯಾವ ಪಾಠದ ಹೆಸರು ಬರೀತಾ ಇದ್ದಾಳೆ ಅವಳು? ದ್ರವ್ಯಗಳು. ಅನೇಕ ವಸ್ತುಗಳಿರೋದ್ರಿಂದ ಅದನ್ನ ನಾವು ದ್ರವ್ಯಗಳು ದ್ರವ್ಯಗಳು.
ಈಗ ಇವೆಲ್ಲವನ್ನ ಹೇಳ್ಕೊಟ್ನಲ್ಲ, ಇವಕ್ಕೇನೆ ದ್ರವ್ಯ ಅನ್ನೋದು. ಯಾವುದೇ ವಸ್ತು ಸ್ಥಳವನ್ನ ಆಕ್ರಮಿಸಿ ಮತ್ತು ರಾಶಿಯನ್ನ ಹೊಂದಿದರೆ ಆ ವಸ್ತುವನ್ನು ದ್ರವ್ಯ ಎನ್ನುವರು.
ಸಿಮ್ರನ್ ಓದಮ್ಮ, ಅಲ್ಲಿ ಬೋರ್ಡ್ ಮೇಲೆ ಬರ್ದಿದ್ದು ಓದು.
ದ್ರವ್ಯ ಸ್ಥಳವನ್ನು ಆಕ್ರಮಿಸಿ ರಾಶಿಯನ್ನು ಹೊಂದಿದರೆ ಆ ವಸ್ತುವನ್ನೇ ದ್ರವ್ಯ ಎನ್ನುವರು.
ಕಟ್ ಮಾಡು.
ನಮ್ಮ ಸುತ್ತಮುತ್ತಲಿನ ಯಾವುದೇ ವಸ್ತು ಸ್ಥಳವನ್ನು ಆಕ್ರಮಿಸಿ ಮತ್ತು ರಾಶಿಯನ್ನು ಹೊಂದಿದರೆ ಆ ವಸ್ತುವನ್ನ ದ್ರವ್ಯ ಎನ್ಬೋದು. ಈಗ ನಾವು ದ್ರವ್ಯದ ಗುಣಗಳನ್ನ ತಿಳಿಯೋಣ. ನನ್ ನನ್ನ ಜೊತೆನೇ ಓದಿರೋ ನನ್ನ ಫ್ರೆಂಡ್ಸ್ ಯಾರಾರ ಒಬ್ರು ಬಂದು ದ್ರವ್ಯದ ಗುಣಗಳ ಮೊದಲನೇ ಪಾಯಿಂಟನ್ನು ಹೇಳ್ಕೊಡ್ತಾರೆ. ನೋಡಿ, ಭೂಮಿಕಾ ಬರ್ತಾ ಇದ್ದಾಳೆ. ಭೂಮಿಕಾ, ನೀನು ಎಷ್ಟನೇ ಪಾಯಿಂಟ್ ಹೇಳ್ತೀಯಾ?
ಫಸ್ಟ್ನೇ ಪಾಯಿಂಟ್ ಹೇಳ್ತೀನಿ.
ಹಾ, ಹೇಳು.
ದ್ರವ್ಯದ ಕಣಗಳು ಚಿಕ್ಕದಾಗಿರುತ್ತದೆ.
ಗುಡ್. ಎರಡನೇ ಪಾಯಿಂಟ್ ಯಾರು ಹೇಳ್ತೀರಾ?
ಫಸ್ಟ್ ಬರೀ.
ದ್ರವ್ಯದ ಗುಣ ಗುಣಗಳನ್ನು ತಿಳಿಯೋಣ.
ಆಯ್ತು, ಕೊಡು.
ಈಗ ನನ್ನ ಫ್ರೆಂಡ್ಸೇ ಒಬ್ಬೊಬ್ರು ದ್ರವ್ಯದ ಗುಣಗಳನ್ನ ತಿಳಿಸ್ಕೊಡ್ತಾರೆ. ನೋಡಿ, ಭೂಮಿಕಾ ಬರ್ತಾ ಇದ್ದಾಳೆ. ಯಾವ ಗುಣ ಹೇಳ್ತೀಯ ಭೂಮಿಕಾ?
ದ್ರವ್ಯದ ಕಣಗಳು ಚಿಕ್ಕದಾಗಿರುತ್ತದೆ.
ನನಗೆ ಕೇಳಿಸ್ತಿಲ್ಲ, ಸ್ವಲ್ಪ ಜೋರಾಗಿ ಹೇಳು.
ದ್ರವ್ಯದ ಕಣಗಳು ಚಿಕ್ಕದಾಗಿರುತ್ತದೆ.
ಈಗ ನಾವು ಪ್ರಯೋಗದ ಮೂಲಕ ತಿಳಿಸ್ಕೊಡ್ತೀಯಾ?
ಹಾ, ಹೇಳ್ತೀನಿ.
ಹಾ.
ಹಾ, ನೋಡು, ಇವಾಗ ಒಂದೇ ಡ್ರಾಪ್.
ಪ್ರಯೋಗಕ್ಕೆ ಪೊಟ್ಯಾಷಿಯಂ ಪರ್ಮಾಂಗನೇಟ್ ಅನ್ನು ತೆಗೆದುಕೊಂಡಿದ್ದಾರೆ. ಸ್ವಲ್ಪ ಹಾಕ್ಬೇಕಿತ್ತು, ಸ್ವಲ್ಪ ಆಗಿದೆ.
ಇವಾಗ ನೋಡ್ರಿ,
ಹಾ,
ಇವಾಗ ಇದರಿಂದ ಇದಕ್ಕೆ ಹಾಕ್ತೀನಿ ಒಂದು ಡ್ರಾಪ್.
ಒಂದೇ ಒಂದು ಡ್ರಾಪ್ ಆಗ್ತಾ ಹೋಗ್ತಾಳೆ. ಒಂದು ಡ್ರಾಪ್ ಅಲ್ಲ, ಅದಕ್ಕಿಂತ ಒಂದು ಚೂರು ಸಣ್ಣದಾದಷ್ಟು. ನೋಡಿ, ಬೇರೆ ಪ್ರಣಾಳದಿಂದ ಇದಕ್ಕೆ ಹಾಕಿದ್ದಾಳೆ. ದೊಡ್ಡ ಬೀಕರ್ ತಗೋಬೇಕಿತ್ತು, ಪ್ರಣಾಳವನ್ನ ತಗೊಂಡಿದ್ದಾಳೆ. ಹಾ, ಸ್ವಲ್ಪ ಹಾಕ್ಬೇಕಿತ್ತು. ನೋಡಿ, ಅದಕ್ಕಿಂತ ಕಲರ್ ಏನಾಗ್ತಾ ಇದೆ? ಪ್ರತಿ ಪ್ರಣಾಳಕ್ಕೂ ಏನಾಗ್ತಾ ಇದೆ ಮಕ್ಕಳೇ?
ಕಮ್ ಕಮ್ಮಿ ಆಗ್ತಾ ಇದೆ ಆಗ್ತಾ ಇದೆ.
ಕಲರ್ ಕಡಿಮೆ ಆಗ್ತಾ ಇದೆ ಮೊದಲಿಂದು. ಹಾ, ನೆಕ್ಸ್ಟ್ ಈಗ ಆ ಪ್ರಣಾಳದ ನೀರನ್ನು ನೋಡಿ, ಮೊದಲು ಹಾಕಿದ್ದು ಇಲ್ಲಿದೆ ನೋಡಿ, ಮೊದಲಿಷ್ಟು ಡಾರ್ಕ್ ಇತ್ತು. ಹಾ, ಈಗ ಏನಾಗ್ತಾ ಇದೆ? ಪ್ರಣಾಳದಿಂದ ಪ್ರಣಾಳಕ್ಕೆ ಗಾಢ ಬಣ್ಣ ಏನಾಗ್ತಾ ಇದೆ? ಕಡಿಮೆ ಆಗ್ತಾ ಇದೆ.
ಕಮ್ಮಿ
ಒಂದೇ ಒಂದು ಡ್ರಾಪ್ ಹಾಕು. ಪ್ರತಿ ಚಿಕ್ಕ ಹನಿಯಲ್ಲೂ ಸಹ ಆ ದ್ರವ್ಯದ ಕಣಗಳ ಸಂಖ್ಯೆ ಏನಾಗಿರುತ್ತೆ? ಜಾಸ್ತಿ ಇರುತ್ತೆ, ಮಿಲಿಯಾಂತರ ಇರುತ್ತೆ. ಆ ಕಣಗಳ ಸಂಖ್ಯೆ ಏನಾಗಿರುತ್ತೆ ನೋಡಿ, ಈಗ ಹಾಕಿದ್ದಾಳೆ. ಇದನ್ನ ಮತ್ತೆ ಇನ್ನೊಂದಕ್ಕೆ ಹಾಕಿದ್ರು ಸಹ, ಇದರಿಂದ ಇದಕ್ಕೆ ಹಾಕಿದ್ರು ಸಹ, ಇದರಲ್ಲಿ ಏನಾಗಿರುತ್ತೆ? ದ್ರವ್ಯದ ಕಣಗಳೇನಾಗಿದೆ? ಅತ್ಯಂತ ಚಿಕ್ಕದಾಗಿರುವಂತಹ ಕಣಗಳು ಏನಾಗಿರುತ್ತೆ ಇದರಲ್ಲಿ ವಿಲೀನವಾಗಿರುತ್ತೆ. ಇದರಿಂದ ಒಂದು ಡ್ರಾಪ್ನಲ್ಲಿಯೂ ಸಹ ನಾವು ತೆಗೆದುಕೊಂಡು ಮತ್ತೊಂದು ಪ್ರಣಾಳಕ್ಕೆ ಹಾಕಿದ್ರು ಸಹ ಏನಾಗುತ್ತೆ? ಆ ಕಣಗಳು ಅದರಲ್ಲಿ ಇರೋದ್ರಿಂದ ಆ ಗುಣವನ್ನ ಇದಕ್ಕೆ ಏನ್ ಮಾಡ್ತಾ ಇರುತ್ತೆ? ಹಾಕೊಂಡ್ಬಿಡುತ್ತೆ, ವರ್ಗಾವಣೆ ಮಾಡ್ತಾ ಇರುತ್ತೆ. ದ್ರವ್ಯದ ಕಣಗಳು ಅತ್ಯಂತ ಚಿಕ್ಕದಾಗಿದ್ದು ಅದು ತನ್ನ ಗುಣವನ್ನ ಪ್ರತಿಯೊಂದರಲ್ಲೂ ಸಹ ಅದು ಏನ್ ಮಾಡ್ತಾ ಇರುತ್ತೆ? ಪ್ರದರ್ಶನ ಮಾಡ್ತಾ ಇರುತ್ತೆ. ಇದರಿಂದ ದ್ರವ್ಯದ ಕಣಗಳು ಏನಾಗಿದೆ ಅಂತ ಹೇಳಿ ತಿಳಿಬಹುದು, ಚಿಕ್ಕದಾಗಿರುತ್ತೆ ಅಂತ ತಿಳಿಬಹುದು.
ಚಿಕ್ಕದಾಗಿ.
ಹ್ಮ್ ಹೇಳಮ್ಮ, ಯಾವ್ದು ಗುಣವನ್ನ ತಿಳಿಸಿದ್ಯಾ?
ದ್ರವ್ಯದ ಕಣಗಳು ಚಿಕ್ಕದಾಗಿರುತ್ತದೆ.
ಹ್ಮ್ ಬೀಕರಲ್ಲಿ ಮಾಡಬೇಕಿತ್ತು. ನೂರು ಎಮ್ ಎಲ್ ನೀರನ್ನ ತೆಗೆದುಕೊಂಡು, ಈ ರೀತಿಯ ಬೀಕರನ್ನ ತೆಗೆದುಕೊಂಡು ನೂರು ಎಮ್ ಎಲ್ ಅನ್ನ ನೀರನ್ನ ತೆಗೆದುಕೊಂಡು ನಾಲ್ಕು ಬೀಕರನ್ನ ತಗೊಳ್ಳೋದು. ನಾಲ್ಕು ಬೀಕರನ್ನ ತೆಗೆದುಕೊಂಡು ನಿಮಗೆ ಮಾಡಿ ತೋರಿಸಿದ್ದೆ ನಾನು. ಆ ನಾಲ್ಕು ಬೀಕರಲ್ಲಿರುವಂತಹ ನೂರು ಎಮ್ ಎಲ್ ನೀರಲ್ಲಿ ಇದರಲ್ಲಿರುವ ಹತ್ತು ಎಮ್ ಎಲ್ ಅನ್ನ ಒಂದನೇ ಬೀಕರಿಗೆ, ಮತ್ತೆ ಎರಡನೇ ಬೀಕರ್ನಲ್ಲಿರುವ ಹತ್ತು ಎಮ್ ಎಲ್ ಅನ್ನ ಮತ್ತೊಂದು ಬೀಕರಿಗೆ ಹಾಕಿ ವರ್ಗಾವಣೆ ಮಾಡೋದ್ರ ಮೂಲಕ ನಾವು ಇಲ್ಲಿ ದ್ರವ್ಯದ ಕಣಗಳು ಚಿಕ್ಕದಾಗಿರುವುದನ್ನ ತೋರಿಸಲಿಕ್ಕೆ ಸಾಧ್ಯ. ಅದನ್ನು ಅವಳು ಸರಳವಾಗಿ ಪ್ರಣಾಳದಲ್ಲಿ ತೋರಿಸಿದಾಳೆ. ಹಾ, ಯಾವ ಗುಣವನ್ನ ತೋರಿಸಿದ್ಲವಳು?
ದ್ರವ್ಯದ ಕಣಗಳು ಚಿಕ್ಕದಾಗಿರುತ್ತದೆ.
ಹಾ, ಬೋರ್ಡಲ್ಲಿ ಮೆನ್ಷನ್ ಮಾಡಿದಾಳಲ್ವಾ? ಹೇಳಮ್ಮ ಕೀರ್ತನ, ಯಾವ್ದು ತಿಳ್ಕೊಂಡ್ರು ಮಕ್ಕಳು?
ದ್ರವ್ಯದ ಕಣಗಳು ಚಿಕ್ಕದಾಗಿರುತ್ತೆ.
ಹ್ಮ್
ಆ ಎರಡನೇ ಪಾಯಿಂಟ್ ಹೇಳಕ್ಕೆ ನನ್ನ ಫ್ರೆಂಡ್ಸೇ ಬರ್ತಾ ಇದ್ದಾರೆ.
ದ್ರವ್ಯದ ಎರಡನೇ ಗುಣ.
ಪಾಯಿಂಟ್
ದ್ರವ್ಯದ ಕಣಗಳ ಮಧ್ಯೆ ಖಾಲಿ ಸ್ಥಳಾವಕಾಶವಿರುತ್ತದೆ.
ನನಗೆ ಕೇಳಿಸ್ಲಿಲ್ಲ ತಸ್ಮಿಯ, ಸ್ವಲ್ಪ ಜೋರಾಗಿ ಹೇಳ್ತೀಯಾ?
ದ್ರವ್ಯದ ಕಣಗಳ ಮಧ್ಯೆ ಖಾಲಿ ಸ್ಥಳಾವಕಾಶವಿರುತ್ತದೆ.
ನಾವು ಇದನ್ನು ಮಾಡೋದು.
ಏ ಅವ್ನು ಯಾರು?
ತಸ್ಮಿಯಾ, ನಮಗೆಲ್ಲ ಪ್ರಯೋಗದ ಮೂಲಕ ತಿಳಿಸ್ಕೊಡ್ತೀಯಾ?
ಹ್ಞೂ ತಿಳಿಸ್ಕೊಡ್ತೀನಿ ನೋಡಿ. ನಾನು ನೀರು ನೂರ ಐವತ್ತು ಎಮ್ ಎಲ್ ತಗೊಂಡಿದ್ದೀನಿ. ಇದಕ್ಕೆ ಉಪ್ಪು ಹಾಕ್ತಿದ್ದೀನಿ. ನೋಡಿ, ಉಪ್ಪು ಹಾಕ್ತಿದ್ದೀನಿ. ಈಗ ತಿರುಗಿಸ್ತೀನಿ. ನೋಡಿ, ನೀರಿನ ಪ್ರಮಾಣ ಜಾಸ್ತಿ ಆಯ್ತಾ ಕಮ್ಮಿ ಆಯ್ತು?
ಕಮ್ಮಿದು.
ನೀರಿನ ನೋಡಿ, ನೀರಿನ ಪ್ರಮಾಣ ಜಾಸ್ತಿ ಆಗಿದೆ ಕಡಿಮೆ ಆಗಿದೆ ಅಂದ್ರೆ ಕಡಿಮೆ ಅಂತಿದ್ದಾರೆ ನೋಡಿ.
ಇನ್ನೊಂಚೂರು ಉಪ್ಪು ಹಾಕ್ತಿದ್ದೀನಿ.
ಏನು
ಇನ್ನೊಂಚೂರು ಉಪ್ಪು ಹಾಕಿ ತಿರುಗಿಸ್ತಿದ್ದೀನಿ.
ಉಪ್ಪಾಕಿ ನೀರಿನಲ್ಲಿ ಅವಳು ತಿರುಗಿಸ್ತಾ ಇದ್ದಾಳೆ, ಏನಾಗ್ತಾ ಇದೆ ಉಪ್ಪು?
ಈಗ ನೀರು ಏನಾಯ್ತು? ಜಾಸ್ತಿ ಆಯ್ತಾ ಕಮ್ಮಿ ಆಯ್ತು? ಅಷ್ಟೇ ಇದೆ ತಾನೆ. ಅದಕ್ಕೆ ದ್ರವ್ಯದ ಕಣಗಳ ಮಧ್ಯೆ ಖಾಲಿ ಸ್ಥಳಾವಕಾಶವಿರುತ್ತದೆ. ಆ ನೀರಿನ ಮಧ್ಯದಲ್ಲಿ ಉಪ್ಪು ಹೋಗಿ ಸೇರ್ಕೊಂಡಿದೆ. ಅದಕ್ಕೆ ನೀರು ಜಾಸ್ತಿನೂ ಆಗಿಲ್ಲ, ಕಮ್ಮಿನೂ ಆಗಿಲ್ಲ.
ಅಂದ್ರೆ ನೀರಿನ ಕಣಗಳ ನಡುವೆ ಏನಾಗಿದೆ?
ಮಧ್ಯ ಸ್ಥಳಾವಕಾಶವಿರುತ್ತದೆ.
ಖಾಲಿ ಸ್ಥಳ.
ಖಾಲಿ ಜಾಗ ಇದೆ, ಖಾಲಿ ಸ್ಥಳ ಇದೆ, ಅವಕಾಶ ಇದೆ. ಹಾಗಾಗಿ ಆ ನೀರಿನ ಅಣುಗಳ ಮಧ್ಯೆ ಉಪ್ಪಿನ ಅಣುಗಳೇನಾಗಿದೆ? ಸೇರಿದೆ. ಹಾಗಾಗಿ ನೀರಿನ ಮಟ್ಟದಲ್ಲಿ ಯಾವುದೇ
ಬದಲಾವಣೆ.
ಬದಲಾವಣೆ ಆಗಿಲ್ಲ.
ಆ, ಹೇಳಮ್ಮ ಇನ್ನೊಂದ್ಸಲ ಹೇಳು. ದ್ರವ್ಯದ ಇನ್ನೊಂದು ಗುಣ ಹೇಳ್ಕೊಡ್ತಾ ಇದ್ದಾಳೆ ಈಗ ತಸ್ಮಿಯಾ.
ದ್ರವ್ಯದ ಕಣಗಳ ಮಧ್ಯೆ ಖಾಲಿ ಸ್ಥಳಾವಕಾಶವಿರುತ್ತದೆ.
ಹಾ,
ಯಾವ್ದು ಹೇಳ್ಕೊಟ್ಲು ಕೀರ್ತನ?
ದ್ರವ್ಯದ ಕಣಗಳ ಮಧ್ಯೆ ಖಾಲಿ ಸ್ಥಳಾವಕಾಶವಿರುತ್ತದೆ. ಹಾ, ಸುಷ್ಮಿತ್ ಸುಷ್ಮಿತಾ ಬರ್ತಾ ಇದ್ದಾಳೆ ಮೂರನೇ ಪಾಯಿಂಟ್ ಹೇಳ್ಕೊಡಕ್ಕೆ. ಯಾವ್ದು ಹೇಳ್ತೀಯ ಸುಷ್ಮಿತಾ?
ದ್ರವ್ಯದ ಕಣಗಳು ನಿರಂತರವಾಗಿ ಚಲನೆವಾಗುತ್ತವೆ.
ಸ್ವಲ್ಪ ಜೋರಾಗಿ ಹೇಳ್ತೀಯ ಸುಷ್ಮಿತಾ?
ದ್ರವ್ಯದ ಕಣಗಳು ನಿರಂತರವಾಗಿ ಚಲನೆವಾಗುತ್ತವೆ.
ಸ್ಟಾರ್ಟ್ ಮಾಡಿ ಪ್ರಯೋಗ.
ಪ್ರಯೋಗದ ಮೂಲಕ ತಿಳಿಸ್ಕೊಡು.
ಏನ್ ತಗೊಂಡಿದ್ದಾಳೆ ಅವಳು? ಏನದ್ ತಗೊಂಡಿರೋದು?
ಬೀಕರ್.
ಹಾ, ಹೇಳಿ, ಜೋರಾಗಿ ಹೇಳಿ.
ಬೀಕರಲ್ಲಿ ನೀರು.
ಬೀಕರಲ್ಲಿ ಏನ್ ತಗೊಂಡಿದ್ದಾಳೆ?
ನೀರು.
ನೀರನ್ನ ತಗೊಂಡಿದ್ದಾಳೆ. ಬೀಕರನ್ನ ರೀತಿ ಹಿಡಿಲಿಕ್ಕಾಗುತ್ತಾ? ಹ್ಮ್ ಗಮನಿಸಿ, ಗುಣ ಹೇಳಿರುವಂತದ್ದು. ಅವಳು ಏನ್ ಗುಣ ಹೇಳಿದ್ಲ ಅದನ್ನ ತೋರಿಸ್ತಾಳೆ. ಹಾ. ನೋಡಿ, ಏನೋ ಮಾಡ್ತಾ ಇದ್ದಾಳೆ ಪ್ರಯೋಗ ಏನು ಅಂತ ಗಮನಿಸಿ.
ಇಲ್ಲ ಇಲ್ಲ, ಹಾ ಆಗತ್ತೆ ಆಗತ್ತೆ. ಯಾಕೆ ನಿಧಾನವಾಗಿ ಮಾಡು. ತಸ್ಮಿಯಾ ಹೆಲ್ಪ್ ಮಾಡಿ ಒಂಚೂರು. ಹಾ ಹಾ ಅಷ್ಟೇ. ಹಾ ನೋಡಿ, ಹಾ ಅದನ್ನ ಕನ್ನಡ ಟೆಸ್ಟ್ ಟ್ಯೂಬ್ ಆ ಕಡೆ ಕೊಡು. ಹಾ ಈಗ ಹೀಗೆ ಇಟ್ಕೊಡಮ್ಮ, ಹಿಂಗೆ ಇಟ್ಕೊಂಡು ನಿಧಾನ ಅಲ್ಗಟ್ ನೋಡಿ ಏನಾಗ್ತಾ ಇದೆ.
ಚಲನೆ ಆಗ್ತಾ ಇದೆ.
ಮೇಲೆ ಹಾಕಿರುವಂತಹ ಬಣ್ಣದ ನೀರು ಎಲ್ಲಿಗೆ ನಿಧಾನವಾಗಿ ಚಲಿಸಿ ಎಲ್ಲಿ ಬರ್ತಾ ಇದೆ?
ಕೆಳಗೆ.
ಹಾಗಾದ್ರೆ ಪೂರ್ತಿ ನೀರು ಕಲರ್ ಆಗಿದೆಯಾ?
ಇಲ್ಲ.
ಇನ್ನು ಆಗ್ತಾ ಆಗುತ್ತಾ ಇಲ್ವಾ? ಈಗ ಯಾವಾಗ ಆಗುತ್ತದು?
ಚಲನೆ
ಹಾ, ಇದು ನಿಧಾನವಾಗಿ ಚಲಿಸ್ತಾ ಇದೆ, ಚಲಿಸ್ತಾ ಇದೆ. ಈಗ ಏನಾಗ್ತಾ ಇದೆ ಅದು? ಚಲನೆಯನ್ನ.
ಚಲನೆವಾಗ್ತಾ ಇದೆ.
ಹಾಗಾದ್ರೆ ದ್ರವ್ಯದ ಕಣಗಳ ನಡುವೆ ಚಲನ ಶಕ್ತಿ ಇದೆ, ನಿರಂತರವಾಗಿ ಚಲನೆಯನ್ನ ಮಾಡ್ತಾ ಇರುತ್ತೆ. ಹಾಗಾದ್ರೆ ಇದು ವೇಗವಾಗಿ ಚಲಿಸ್ಬೇಕು ಅಂದ್ರೆ ಏನ್ ಮಾಡ್ಬೇಕು?
ಬಿಸಿ ಬಿಸಿ ಮಾಡಬೇಕು.
ಆ ಹಾಗಾದ್ರೆ ಕೊಟ್ಟು ನೋಡಿ ನೋಡೋಣ, ಶಾಖ ಕೊಟ್ರೆ ಬೇಗ ಆಗತ್ತ ಅಂತ ಹೇಳಿ. ಬೇಗ ಹಂಗೆ ಇಟ್ಕೊ. ಅಲ್ಲಿವರೆಗೆ ಇವಳೊಂದ್ಸಲ ನೋಡಿ, ದ್ರವ್ಯದ ಕಣಗಳನ್ನ ಕೀರ್ತನ ಬಾರಮ್ಮ ಹೇಳು. ಈಗ ಏನ್ ಮಾಡ್ತಾ ಇದ್ದಾಳೆ?
ದ್ರವ್ಯದ ಕಣಗಳು ನಿರಂತರ ಬಿಸಿ ಮಾಡ್ತಾ ಇದ್ದಾಳೆ, ಶಾಖ ಕೊಡ್ತಾ ಇದ್ದಾಳೆ.
ಸ್ವಲ್ಪ ಕೆಳಗೆ
ಹಾ, ಇದಕ್ಕಿಂತ ಮೊದ್ಲು ಏನ್ ಪ್ರಯೋಗ ಮಾಡಿದ್ದ?
ಕಣಗಳು ನಿರಂತರವಾಗಿ ಚಲಿಸುತ್ತಾ ಇಲ್ವಾ ಅಂತ ಪ್ರಯೋಗ.
ಹಾ, ಈಗ ಏನ್ ಮಾಡ್ತಿದ್ದಾಳೆ?
ಶಾಖ ಕೊಡ್ತಾ ಇದ್ದಾಳೆ.
ಶಾಖ ಕೊಟ್ಟಾಗ ಏನಾಗುತ್ತೆ?
ವೇಗವಾಗಿ ಚಲನೆವಾಗುತ್ತೆ.
ವೇಗವಾಗಿ.
ಯಾರು ವೇಗವಾಗಿ ಚಲಿಸೋದು?
ಕಣಗಳು.
ಕಣಗಳು.
ನೋಡಿ ಈಗ ನೋಡಿ ನೋಡಿ, ಫೋಕಸ್ ಮಾಡ್ಬೇಕು ನಿನ್ನ ಹತ್ರದಲ್ಲಿ ಕಾಣ್ತಿಲ್ಲ ನೋಡಿ ಅಲ್ಲಿ. ಏ, ನೀನ್
ಚಲನೆ.
ವಿಡಿಯೋ ಮಾಡ್ತಾರೆ ನೋಡಿ, ಕಣಗಳ ಚಲನೆ ಕಾಣಿಸ್ತಾ ಇದೆಯಲ್ಲ?
Yes miss.
ಉಷ್ಣತೆ ಕೊಟ್ಟಾಗ ಕಣಗಳು ಏನಾಗಿರುತ್ತೆ?
ವೇಗವಾಗಿ ಚಲನೆವಾಗುತ್ತೆ.
ಈಗ ಯಾಕೋ ಸಿಮ್ರನ್ ಬರ್ತದೆ.
ಯಾಕೆ ಸಿಮ್ರನ್ ಬರ್ತಾ ಇದೆಯಲ್ಲ, ಬಾ ಬಾ ಸಿಮ್ರಾನ್,
ನಾ ಇಲ್ಲ ಇಲ್ಲ ಇಲ್ಲ, ನಾನು ಒಂದು ಪ್ರಯೋಗ ತೋರಿಸ್ತೀನಿ, ನಾನು ಒಂದು ಪ್ರಯೋಗ ತೋರಿಸ್ತೀನಿ.
ಬಾ ಸಿಮ್ರಾನ್.
ನಾನು ಒಂದು ಪ್ರಯೋಗ ತೋರಿಸ್ತೀನಿ.
ಹಾ, ತೋರ್ಸು.
ದ್ರವ್ಯದ ಕಣಗಳು ನಿರಂತರ ಚಲಿಸುತ್ತದೆ.
ಕೇಳಿಸ್ತಾನೆ ಇಲ್ಲ ಸಿಮ್ರಾನ್, ಸ್ವಲ್ಪ ಜೋರಾಗಿ ಹೇಳ್ಬೇಕು ನೀನು.
ದ್ರವ್ಯದ ಕಣಗಳು ನಿರಂತರ ಚಲಿಸುತ್ತದೆ.
ಹಾ,
ಈಗ ನಾನು ಈ ಊದಿನ ಊದಿನ ಕಡ್ಡಿಯನ್ನ ಹಚ್ತಾ ಇದ್ದೀನಿ.
ಇದೇನು ಗೊತ್ತಾ ನಿಮಗೆ? ನಿಮಗೆಲ್ಲರಿಗೂ ಪರಿಮಳ ಬರ್ತಾ ಇದೆಯಾ?
ಇಲ್ಲ.
ಇಲ್ಲ, ಬರಲ್ಲ. ಯಾಕಂದ್ರೆ ಇದು ಅಲ್ಲಿ
ನಿಮಗ್ ಬರ್ತಾ ಇಲ್ವಾ? ಹತ್ರ ಇರೋರಿಗೆ ಬರ್ತಿಲ್ವಾ?
ಬರ್ತಿದೆ.
ಬರ್ತಾ ಇದೆ.
ನನಗೆ ಬರ್ತಾ ಇದೆ.
ಹಾ, ಮತ್ತೆ
ಅಲ್ಲಿವರೆಗೂ ಚಲನೆ ಮಾಡಿದ್ಮೇಲೆ ಬರುತ್ತೆ ನಿಮಗೆ ಪರಿಮಳ. ನಾವು ಹತ್ರ ಇದೀವಲ್ಲ, ಅದಕ್ಕೆ ನಮಗೆ ಪರಿಮಳ ಬರ್ತಾ ಇದೆ. ಆಹಾ,
ಆಹಾ, ನನಗೂ ಚೆನ್ನಾಗಿ ಬರ್ತಿದೆ. ಆಹಾ,
ಹಾ, ಹಾಗಾದ್ರೆ ಈ ಪರಿಮಳದಿಂದ ಈಗ ಯಾವ ಗುಣ ಗೊತ್ತಾಯ್ತು?
ದ್ರವ್ಯದ ಕಣಗಳು ನಿರಂತರ ಚಲನೆ.
ನಿರಂತರ
ಹಾ, ನೀನ್ ಒಂದ್ಸಲ ಅಲ್ಲಿ ತನಕ ಹೋಗ್ ಬರಮ್ಮ, ನೋಡೋಣ ಊದ್ಬತ್ತಿ ಪರಿಮಳ ಹೇಗಿದೆ ಅಂತ ಹೇಳಿ ಗೊತ್ತಾಗುತ್ತೆ.
ನಿಮ್ಗೆಲ್ಲರಿಗೂ ಪರಿಮಳ ಬರ್ತಾ ಇದೆಯಾ?
ಬರ್ತಾ ಇದೆಯಾ?
ಹಂಗೆ ತೋರಿಸ್ತೀವಿ.
ಬರ್ತಾ ಇದೆಯಾ? ನಿಮ್ಗೆಲ್ಲರಿಗೂ ಪರಿಮಳ ಬರ್ತಾ ಇದೆಯಾ?
ಹಾ, ಬರ್ತಾ ಇದೆ.
ದ್ರವ್ಯದ ಕಣಗಳು ಪರಸ್ಪರವಾಗಿ ಆಕರ್ಷಿಸುತ್ತದೆ.
ಜೋರಾಗಿ ಹೇಳಿ ಅಕ್ಕ, ನನಗೆ ಕೇಳಿಸ್ತಾನೆ ಇಲ್ಲ.
ದ್ರವ್ಯದ ಕಣಗಳು ಪರಸ್ಪರವಾಗಿ ಆಕರ್ಷಿಸುತ್ತವೆ.
ಈಗ ಇದನ್ನ ದ್ರವ್ಯದ ಕಣಗಳ ನಡುವೆ ಪರಸ್ಪರ ಆಕರ್ಷಣೆಯನ್ನ ನಾವೇನೋ ಮಾಡಿ ತೋರಿಸ್ತೀವಿ ಅಂತ ಹೇಳಿದ್ರಿ.
ಹಾ,
ಹಾ, ಮಾಡಿ ತೋರಿಸಿ ನೋಡೋಣ. ಅಭಿನಯದ ಮೂಲಕ ಮಾಡ್ತೀವಿ ಅಂದ್ವಿ, ಅವಳು ಯಾರು ಆಕರ್ಷಣೆಯಿಂದ ತೋರಿಸ್ತೀನಿ, ಇದನ್ನ ಪ್ರಯೋಗದ ಮೂಲಕ ತೋರಿಸ್ಲಿಕ್ಕೆ ಬರ್ತಾ ಇದ್ದಾಳೆ ರಮ್ಯಾ. ಈಗ ನೀವು ಅಲ್ಲಿವರೆಗೆ ಅಭಿನಯದ ಆ,
ಅಯ್ಯ, ಏನ್ ಮಾಡ್ತೀವಿ
ಆ, ಅಭಿನಯವನ್ನ ಮಾಡಿ ಸ್ವಲ್ಪ.
ನೋಡಿ.
ಹಾ, ಇವರು ಇಲ್ಲೇ ಮಾಡ್ತಾ ಇದ್ದಾರೆ. ಕಲ್ಲಿನಲ್ಲಿ ಕಣಗಳ ಕಲ್ಲನ್ನ ಮುರಿಲಿಕ್ಕೆ ಹೋಗ್ತಾ ಇದ್ದಾಳೆ. ಕಣಗಳ ನಡುವೆ ಆಕರ್ಷಣಾ ಬಲ ಏನಾಗಿದೆ
ಜಾಸ್ತಿ.
ಈಗ ನೋಡಿ. ಹಾ, ಪೀಸ್ ಆಫ್ ಚಾಕ್ ತಗೊಂಡಿದ್ದಾಳೆ, ಮುರಿದ್ಲು.
ಕಣಗಳು
ಕಣಗಳ ನಡುವೆ ಯಾಕೆ ಅವಳು ಈಸಿಯಾಗಿ ಮುರಿದ್ಲು ಅಂತ ಹೇಳಿದ್ರೆ, ಇಲ್ಲಿ ಇವುಗಳ ಕಣಗಳ ನಡುವೆ ಆಕರ್ಷಣಾ ಬಲ ಏನಾಗಿದೆ?
ಕಮ್ಮಿ.
ಇದನ್ನೇ ನೀವೇನೋ ಅಭಿನಯದ ಮೂಲಕ ನಿಮ್ಮ ಟೆಕ್ಸ್ಟ್ ಬುಕ್ ಅಲ್ಲಿ ಒಂದು ಅಭಿನಯದ ಮೂಲಕ ಒಂದಿದೆ ಅಲ್ಲ, ಕಣಗಳ ನಡುವೆ ಆಕರ್ಷಣೆ, ಅದನ್ನ ತೋರಿಸಿ ನೋಡೋಣ. ಒಂದು ನಿಮಿಷ ಬಾರಪ್ಪ ಇಲ್ಲಿ. ಹಾ, ಈಗ ನೀವು ಹೇಳು, ಬರಪ್ಪ ಇಲ್ಲಿ.
ದ್ರವ್ಯದ ಗುಣಗಳನ್ನು ಅಭಿನಯದ ಮೂಲಕ ತಿಳಿಯೋಣ. ಮೊದಲನೇ ಪಾಯಿಂಟ್ ಭೂಮಿಕಾ, ನೀನು ಹೇಳು.
ದ್ರವ್ಯದ ಕಣಗಳು ಚಿಕ್ಕದಾಗಿರುತ್ತವೆ.
ಚಿಕ್ಕದಾಗಿರುತ್ತದೆ.
ಎರಡನೇ ಪಾಯಿಂಟ್ ನೀನು ಹೇಳು ಕೀರ್ತನ.
ದ್ರವ್ಯದ ಕಣಗಳ ಮಧ್ಯೆ ಖಾಲಿ ಸ್ಥಳಾವಕಾಶವಿರುತ್ತದೆ. ಮೂರನೇ ಪಾಯಿಂಟ್ ಸುಷ್ಮಿತಾ, ನೀನು ಹೇಳು.
ದ್ರವ್ಯದ ಕಣಗಳು ನಿರಂತರವಾಗಿ ಚಲನೆವಾಗುತ್ತವೆ.
ತಸ್ಮಿಯಾ, ನಾಲ್ಕನೇ ಪಾಯಿಂಟ್ ಹೇಳು.
ದ್ರವ್ಯದ ಕಣಗಳು ಪರಸ್ಪರವಾಗಿ ಆಕರ್ಷಿಸುತ್ತವೆ.
ಹಾ, ತಾಳಿ ಮಕ್ಕಳೇ, ಈಗ ನೀವು ಮಾಡಿದ ಇವ್ರಿಗೆ ಎಷ್ಟು ಅರ್ಥ ಆಯ್ತು ಅಂತ ಹೇಳಿ ಕೇಳೋಣ. ನೀವು ಒಂದೊಂದೇ ಏನು ಹೇಳಬೇಡಿ, ಆಕ್ಷನ್ ಮಾಡಿ. ಇದ್ರಲ್ಲಿ ಏನಾದ್ರೂ ನಿಮಗೆ ಅರ್ಥ ಆಗಿದ್ರೆ ಹೇಳಿ ಮಕ್ಕಳೇ ನೋಡೋಣ. Ready, steady, start. ಏನನ್ನ ತೋರಿಸಿದ್ರು ಹಾಗೆ ಏನ್ ಚಿಕ್ಕದಾಗಿರುತ್ತೆ?
ಚಿಕ್ಕದಾಗಿರುತ್ತದೆ.
ಏನ್ ಚಿಕ್ಕದಾಗಿದೆ?
ದ್ರವ್ಯದ
Good. Next. ನೋಡಿ, ಇಲ್ಲೇನೋ ಹೇಳ್ತಾ ಇದ್ದಾರೆ.
ದ್ರವ್ಯದ ಕಣಗಳು ಪರಸ್ಪರ ಆಕರ್ಷಿಸುತ್ತವೆ.
ಹಾ, ಜೋರಾಗಿ ಹೇಳಿ. ಹಾ, ನೆಕ್ಸ್ಟ್.
ದ್ರವ್ಯದ ಕಣಗಳಲ್ಲಿ ಮಧ್ಯೆ ಖಾಲಿ ಜಾಗವಿದೆ.
ಹಾ, ಹೇಳಮ್ಮ, ನೀನೆ ಹೇಳಪ್ಪ ನೋಡೋಣ. ಇದು ನೋಡಿ, ಅವಳಿಗೆ ಇವಳಿಗೆ ಗೊತ್ತಾಗ್ತಾ ಇದೆ.
ದ್ರವ್ಯದ ಕಣಗಳ ಮಧ್ಯೆ ಖಾಲಿ ಸ್ಥಳಾವಕಾಶವಿರುತ್ತದೆ.
ದ್ರವ್ಯದ ಕಣಗಳ ಮಧ್ಯೆ ಖಾಲಿ ಸ್ಥಳಾವಕಾಶ ಇದೆ.
ದ್ರವ್ಯದ ಕಣಗಳ ನಿರಂತರ ಚಲನೆಯಲ್ಲಿರುತ್ತವೆ.
ಇದ್ಯಾಕೆ ಏನಿದು?
ದ್ರವ್ಯದ ಕಣಗಳು ನಿರಂತರ ಚಲನೆಯಲ್ಲಿರುತ್ತವೆ.
ಚಲನೆ ಇಲ್ಲಿರುತ್ತದೆ. ಮತ್ತು ದ್ರವ್ಯದ ಕಣಗಳ ನಡುವೆ ಏನಿರುತ್ತೆ? ಈಗ ಏನೋ ತೋರಿಸ್ತಿದಾರಲ್ಲ, ಇದೇನಿದು? ಪರಸ್ಪರ ಆಕರ್ಷಣೆ ಬೀರುತ್ತದೆ. ಹಾಗಾದ್ರೆ ಏನನ್ನ ತಿಳಿಸ್ಕೊಟ್ರಿ ನೀವು?
ದ್ರವ್ಯದ
ಫಸ್ಟ್ ಒಟ್ಟಿಗೆ ಅಷ್ಟು ಗುಣಗಳನ್ನ ಒಟ್ಟಿಗೆ ಹೇಳಿ.
ದ್ರವ್ಯದ ಕಣಗಳು ಚಿಕ್ಕದಾಗಿರುತ್ತವೆ.
ದ್ರವ್ಯದ ಕಣಗಳ ಮಧ್ಯೆ ಖಾಲಿ ಸ್ಥಳಾವಕಾಶವಿರುತ್ತದೆ. ದ್ರವ್ಯದ ಕಣಗಳು ನಿರಂತರವಾಗಿ
ಚಲನೆವಾಗುತ್ತದೆ.
ದ್ರವ್ಯದ ಕಣಗಳು ಪರಸ್ಪರ
ಆಕರ್ಷಿಸುತ್ತವೆ.
ಕ್ಲಾಪ್ ಮಾಡಿ ಮಕ್ಕಳೇ, ಚೆನ್ನಾಗಿ ಹೇಳ್ಕೊಟ್ರಲ್ಲ. ಆದ್ರೆ ಏನನ್ನ ತಿಳಿಸ್ಕೊಟ್ರಿ ನೀವು?
ದ್ರವ್ಯದ
ಫಸ್ಟ್ ಒಟ್ಟಿಗೆ ಅಷ್ಟು ಗುಣಗಳನ್ನ ಒಟ್ಟಿಗೆ ಹೇಳಿ.
ದ್ರವ್ಯದ ಕಣಗಳು ಚಿಕ್ಕದಾಗಿರುತ್ತವೆ.
ದ್ರವ್ಯದ ಕಣಗಳ ಮಧ್ಯೆ ಖಾಲಿ ಸ್ಥಳಾವಕಾಶವಿರುತ್ತದೆ. ದ್ರವ್ಯದ ಕಣಗಳು ನಿರಂತರವಾಗಿ
ಚಲನೆವಾಗುತ್ತದೆ.
ದ್ರವ್ಯದ ಕಣಗಳು ಪರಸ್ಪರ
ಆಕರ್ಷಿಸುತ್ತವೆ.
ಕ್ಲಾಪ್ ಮಾಡಿ ಮಕ್ಕಳೇ, ಚೆನ್ನಾಗಿ ಹೇಳ್ಕೊಟ್ರಲ್ಲ.